ಖಾಲಿ ಕೊಡ ಹಿಡಿದು ನಗರಸಭೆಗೆ ಮುತ್ತಿಗೆ ಹಾಕಲು ಯತ್ನಿಸಿದ ಬಿಜೆಪಿ ಕಾರ್ಯಕರ್ತರು. ಬೆಟಗೇರಿ ಅವಳಿ ನಗರಕ್ಕೆ ಸಮರ್ಪಕ ಕುಡಿಯುವ ನೀರಿಗೆ ಆಗ್ರಹಿಸಿ ಜಿಲ್ಲಾ ಬಿಜೆಪಿ ಕಾರ್ಯಕರ್ತರು ಹಾಗೂ ನಗರಸಭೆಯ ಬಿಜೆಪಿ ಸದಸ್ಯರು ನಗರಸಭೆ ಎದುರುಗಡೆ ಪ್ರತಿಭಟನೆ ನಡೆಸಿದರು. ನ- ನಗರದ ಮಹಾತ್ಮ ಗಾಂಧಿ ವೃತ್ತದಿಂದ ನಗರಸಭೆ ಕಚೇರಿವರೆಗೆ ಖಾಲಿ ಕೊಡ ಹಿಡಿದು ಪ್ರತಿಭಟನಾ ರ್ಯಾಲಿ ನಡೆಸಿದ ಬಿಜೆಪಿ ಕಾರ್ಯಕರ್ತರು ಜಿಲ್ಲಾ ಉಸ್ತುವಾರಿ ಸಚಿವ ಎಚ್ ಕೆ ಪಾಟೀಲ್ ವಿರುದ್ಧ ಘೋಷಣೆಗಳನ್ನು ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ನಗರಸಭೆ ಆವರಣದೊಳಗೆ ಬಿಜೆಪಿ ಕಾರ್ಯಕರ್ತರು ನುಗ್ಗಲು ಯತ್ನಿಸಿದಾಗ ಪೊಲೀಸರು ತಡೆದರು. ಈ ವೇಳೆ ಪ್ರತಿಭಟನಾಕಾರರ ಹಾಗೂ ಪೊಲೀಸರ ನಡುವೆ ತಿಕ್ಕಾಟ ನಡೆಯಿತು. ನಂತರ ನಗರಸಭೆ ಕಚೇರಿಗೆ ಗೇಟ್ ಮುಂದೆ ಕುಳಿತು ಪ್ರತಿಭಟನೆ ಮುಂದುವರಿಸಿದರು. ಪ್ರತಿಭಟನಾ ಸ್ಥಳಕ್ಕೆ ಜಿಲ್ಲಾಧಿಕಾರಿ ಸಿಎನ್ ಶ್ರೀಧರ್ ಅವರು ಆಗಮಿಸಿ ಆ, ಸಭೆ ಮಾಡಿ ಸಮಸ್ಯೆ ಪರಿಹರಿಸುವ ಕುರಿತು ತಿಳಿಸಿದಾಗ, ಕ- ಕಳೆದ ಐವತ್ತು ವರ್ಷಗಳಿಂದ ಗದಗ ಬೆಟಗೇರಿ ಅವಳಿ ನಗರದಲ್ಲಿ ನೀರಿನ ಸಮಸ್ಯೆ ಮುಂದುವರೆದಿದ್ದು, ನಗರಸಭೆ ಸದಸ್ಯರು ವಾರ್ಡಿನ ಸಾರ್ವಜನಿಕರಿಂದ ನಿತ್ಯ ಪೇಚಾಟ ಅನುಭವಿಸುವಂತಾಗಿದೆ. ಇದಕ್ಕೆ ಪರಿಹಾರವೇ ಇಲ್ಲದಂತಾಗಿದ್ದು ಅಂತ ತಮ್ಮ ಅಳಲನ್ನ ತೋಡಿಕೊಂಡ್ರು. ಇದಕ್ಕೆ ರೊಚ್ಚಿಗೆದ್ದ ಬಿಜೆಪಿ ಸದಸ್ಯರು, ನಾವು ಡಿಕ್ಟೇಟರ್ ಅಲ್ಲ, ಸಾರ್ವಜನಿಕರ ಪ್ರತಿನಿಧಿಗಳು. ನೀರಿನ ಸಮಸ್ಯೆ ಕೇಳಲು ಭೇಟಿಗೆ ಬಂದರೆ ಭೇಟಿ ಆಗುವುದಿಲ್ಲ, ಸಮಸ್ಯೆಯ ಸದಸ್ಯರ ಸಮಸ್ಯೆ ಕೇಳೋರಿಲ್ಲ ಅಂತ ಜಿಲ್ಲಾಧಿಕಾರಿಗಳ ಜೊತೆಗೆ ವಾಗ್ವಾದಕ್ಕಿಳಿದ್ರು. ವಿಧಾನ ಪರಿಷತ್ ಸದಸ್ಯ ಎಸ್ ಬಿ ಸಂಕನೂರು ಮತ್ತು ಬಿಜೆಪಿ ಜಿಲ್ಲಾಧ್ಯಕ್ಷ ರಾಜು ಕರಡಗಿ, ನಗರಸಭೆಯ ಸದಸ್ಯರು, ಕಾರ್ಯಕರ್ತರು ಸೇರಿ ಮುಖಂಡರು ಈ ಒಂದು ಸಂದರ್ಭದಲ್ಲಿ ಪಾಲ್ಗೊಂಡಿದ್ರು.
ಅಲ್ಲ ಅಲ್ಲ ಸರ್, ಈಗ
ಅನ್ಯಾಯ ಅರ್ಥ ಆಗ್ತಾ ಇಲ್ಲ ನೀವು. ಹೇಳಿ ಸರ್, ಹೇಳಿ. ಬಾಗಿಲ ಸರ್ ತೆಗಿ ಸರ್, ಬಾಗಿಲ ತೆಗಿ ಸರ್, ಒಳಗೆ ಹೋಗೋದು ಮಾತಾಡೋದು ಒಳ್ಳೇದಲ್ಲ ಸರ್ ಇದು. ಇದೇ ನಿಂತ್ಕೊಂಡು ಮಾತಾಡ್ಸ್ಬಿಡಿ ದಯವಿಟ್ಟು.
ನಾನು ಮಾತಾಡ್ತೀನಿ
ದಯವಿಟ್ಟು ಒಳಗೆ ಕರೆದು ಗೌರವಾನ್ವಿತವಾಗಿ ನಾವು ನಿಮ್ಗೆ ಗೌರವ ಕೊಡ್ತೀವಿ, ನಮ್ಮವರು ಗೌರವ ಕೊಡ್ತೀವಿ.
ಯಾರು ಬರ್ತೀರಿ ಹೇಳಿ ಸರ್. ಯಾರ ಯಾರ ಇರೋ ಬರೋರಿಲ್ಲ. ಯಾರೆಲ್ಲಪ್ಪ ಕೇಳಿಲಿ, you can't dictate me.
ತಡ್ಕೊಡ್ರಿ, ತಡ್ಕೊಡ್ರಿ. ಎಲ್ಲ ನೀವು ಮಾಡ್ಬೇಡ್ರಿ.
ಮತ್ತೆ dictate
ಹೇಳಿ ನೋಡಿ.
ಪ್ರಜಾಪ್ರಭುತ್ವ ಇದು.
ಮಾಡಕ್ ಬಂದಾರ ಇಲ್ಲಿ. Sir, we are requesting you.
ನೀವೇನು ಕೇಳೋದಲ್ಲ, ಪ್ರಜಾಪ್ರಭುತ್ವ ಇದು.
Dictate ಅಂತಾರಲ್ಲ ಇವ್ರು. We are requesting you.
dictatorship ನೀವು ಮಾಡ್ತಾ ಇದ್ರಿ.
Dictatorship ಮಾಡಕತ್ತೀರಿ ಶಾಸಕರು.
ಏನ್ ಡಿಕ್ಟೇಟ್ ಮಾಡಕ್ ಬಂದೇವ್ ನಾವಿಲ್ಲ? ನೀರ್ ಕೇಳೋದ ಡಿಕ್ಟೇಟ್? ನೀರ್ ಕೇಳಕ್ ಬಂದೀವಿ. ಮೂಲಭೂತ ಸೌಕರ್ಯ ಅದು. ಏನ್ ಡಿಕ್ಟೇಷನ್ ಮಾಡಿ ಹೇಳ್ರಿ.
ಇಲ್ಲ ಅವರು ಎಷ್ಟು ಜನ ಬರ್ತೀರಿ ಅಂತ ಕೇಳಕತ್ತಾರ, ನಾವು ಹೇಳಕತ್ತೀವಿ, ತಡ್ಕೊಡ್ರಲ್ಲ ನೀವು.
ನೋಡಿ ಅಮ್ಮ, ನಿಮಗೆ ಏನ್ ತಲೆ ಬರುತ್ತೆ ಮಾತಾಡಕ್ಕೆ ಸ್ವತಂತ್ರರು ನೀವು.
ಯಾರು ನೀವು?
ಅದನ್ನ ಮಾತಾಡಕ್ ನಾನೇ ರಡ್ಡಿ ಮಾಡಕ್ಕೆ ಏನ್ ಬೇಕಾದ್ರೂ ಮಾತಾಡಿ ನೀವು ಬೇಕಿದ್ದ.
ಅಲ್ಲಲ್ಲ, ಹಂಗೆಲ್ಲ ಮಾತಾಡ್ರಿ. ಎಷ್ಟು ಜನ ಒಳಗ್ ಬರ್ತೀರಿ ಚರ್ಚೆಗೆ ಅಂತ ಹೇಳ್ಯಾರ.
ನಾವು ಎಲ್ಲರ ಎದುರಿಗೆ ಮಾತಾಡ್ತೀವಿ, ಸಪರೇಟ್ ಮಾತಾಡ್ತೀವಿ.
ಅಲ್ಲ, ಡಿಕ್ಟೇಷನ್ ಏನ್ ಮಾಡಿದ್ದೆ ಸರ್ ನಿಮಗೆ?
ಸ್ವಲ್ಪ ಹೇಳಿ ಸರ್, ತಡೀರಿ ಒಂದ್ ಸ್ವಲ್ಪ, ಯಾಕೆ ಇದನ್ ಮಾಡ್ತೀರಿ?
ಅಲ್ಲ, ವಿಧಾನ ಪರಿಷತ್ ಸದಸ್ಯರು ಹೇಳಿದ್ರು, ನೀವು ಅವ್ರು ಕೇಳಕತ್ತಿಲ್ಲ ಅಂದ್ರೆ ಅರ್ಥ ಏನದಕ್ಕೆ?
ಕಳ್ಕೊಂಬೇಡಿ.
ಪಾಪ ಅವ್ರು ಅಷ್ಟೆಲ್ಲ ಹೇಳಕತ್ತಾರೆ.